ಇನ್ನು ಬಿಜೆಪಿಯಲ್ಲಿನ ಬಂಡಾಯದ ಬಡಿದಾಟ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಂತಹ ರೀತಿಯಾಗಿ ಕಂಡು ಬರ್ತಾ ಇದೆ. ಯಾಕಂತಂದ್ರೆ ಇಷ್ಟು ದಿನ ಸುಮ್ಮನಿದ್ದಂತಹ ಹೈಕಮಾಂಡ್ ನಾಯಕರು ಆ ಮಧ್ಯಪ್ರವೇಶ ಮಾಡಿದಂತಹ ರೀತಿಯಾಗಿ ಕಂಡು ಬರ್ತಾ ಇದೆ. ಅದಕ್ಕೆ ಉದಾಹರಣೆ ಅಂತಂದ್ರೆ ಯತ್ನಾಳ್ಗೆ ನೋಟಿಸ್ ಕೊಟ್ಟಿರೋದು ಮತ್ತೆ ಚಿಕ್ಕಬಳ್ಳಾಪುರದ ಬಿಜೆಪಿ ಜಿಲ್ಲಾಧ್ಯಕ್ಷರನ್ನ ಆಯ್ಕೆಯನ್ನ ಸದ್ಯದ ಮಟ್ಟಿಗೆ ತಡೆ ಹಿಡಿದಿರೋದು. ಬಹುಶಃ ಹೈಕಮಾಂಡ್ ಎಲ್ಲೋ ಒಂದು ಇಂಟರ್ಫಿಯರ್ ಆಗ್ತಾ ಇದೆ ಅನ್ನುವಂಥ ರೀತಿಯಾಗಿ ಕಂಡು ಬರ್ತಾ ಇದೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟಾಗಿನ ರಿಪೋರ್ಟ್ ನೋಡ್ಕೊಂಬೋಣ. ಎಪ್ಪತ್ತೆರಡು ಗಂಟೆಯೊಳಗೆ ಉತ್ತರಿಸುವಂತೆ ಯತ್ನಾಳ್ಗೆ ನೋಟಿಸ್. ಬಿಜೆಪಿ ಕೇಂದ್ರೀಯ ಶಿಸ್ತು ಸಮಿತಿ ಯತ್ನಾಳ್ ವಿರುದ್ಧ ನೋಟಿಸ್ ಜಾರಿ ಮಾಡಿದೆ. ಎಪ್ಪತ್ತೆರಡು ಗಂಟೆಗಳ ಡೆಡ್ಲೈನ್ ಕೊಟ್ಟು ಸ್ಪಷ್ಟನೆಗಾಗಿ ಕಾದು ಕುಳಿತಿದೆ. ಈ ಮಧ್ಯೆ ಪ್ರತಿಕ್ರಿಯೆ ಕೊಟ್ಟಿರುವಂತಹ ರೇಣುಕಾಚಾರ್ಯ ಪಕ್ಷಕ್ಕಿಂತ ಯಾರೂ ಮುಖ್ಯರಲ್ಲ ಅಂದಿದ್ದಾರೆ. ಜೊತೆಗೆ ಬಿಎಸ್ವೈ ಮತ್ತು ವಿಜಯೇಂದ್ರನ ಟೀಕಿಸಿದ್ರೆ ಪಕ್ಷವನ್ನ ಟೀಕಿಸಿದಂತೆ ಅಂತ ಗುಡುಗಿದ್ದಾರೆ.
ಭಾರತೀಯ ಜನತಾ ಪಾರ್ಟಿಯಲ್ಲಿ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ ನಮ್ಮ ಪಕ್ಷದ ಒಂದು ತತ್ವ ಸಿದ್ಧಾಂತ ಇದೆ. ಪಕ್ಷಕ್ಕಿಂತ ಯಾರು ದೊಡ್ಡವರಲ್ಲ. ವಿಜಯೇಂದ್ರ ಟೀಕೆ ಮಾಡಿದರೆ, ಯಡಿಯೂರಪ್ಪನ ಟೀಕೆ ಮಾಡಿದರೆ, ಇದು ಬಿ ಜೆ ಪಿ ಟೀಕೆ ಮಾಡ್ದಂಗೆ, ರಾಷ್ಟ್ರೀಯ ನಾಯಕರಿಗೆ ಅಪಮಾನ ಮಾಡ್ದಂಗೆ. ವಿಜಯೇಂದ್ರ ಅವರು ಅಧ್ಯಕ್ಷ ಮಾಡಿದ್ರು ರಾಷ್ಟ್ರೀಯ ನಾಯಕರು.
ವಿಜಯೇಂದ್ರ ಬಣದ ನಾಳಿನ ಸಭೆ ರದ್ದು. ಈ ಬೆಳವಣಿಗೆಗಳ ನಡುವೆ ನಾಳೆ ನಿಗದಿಯಾಗಿದ್ದ ವಿಜಯೇಂದ್ರ ಬಣದ ಸಭೆ ರದ್ದಾಗಿದೆ. ವಿಜಯೇಂದ್ರ ಸೂಚನೆ ಕೊಟ್ಟಿದ್ದಕ್ಕೆ ರದ್ದು ಮಾಡಿರೋದಾಗಿ ರೇಣುಕಾಚಾರ್ಯ ಹೇಳಿದ್ದಾರೆ.
ನಾಳೆ ಸಭೆ ಸಭೆಯನ್ನು ರದ್ದು ಮಾಡಿದ್ದೀವಿ. ಅವರು ಅಧ್ಯಕ್ಷರಾಗಿ ನಮಗೆ ಸೂಚನೆ ಕೊಟ್ಟ ಮೇಲೆ ಅದು ಪಾಲಿಸಬೇಕು. ನಾಳೆಯ ಸಭೆಯನ್ನು ರದ್ದು ಮಾಡಿದ್ದೀವಿ.
ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಭೇಟಿಯಾದ ವಿ ಸೋಮಣ್ಣ. ಇನ್ನು ಸಚಿವ ವಿ ಸೋಮಣ್ಣ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ದಾರೆ. ಸರಿಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಮಾತುಕತೆ ನಡೆಸಿದ್ದಾರೆ. ಈ ವೇಳೆ ರಾಜ್ಯ ಬಿಜೆಪಿ ಬೆಳವಣಿಗೆಗಳ ಬಗ್ಗೆಯೂ ಅಮಿತ್ ಶಾ ಮಾಹಿತಿಯನ್ನ ಪಡೆದಿದ್ದಾರೆ ಎನ್ನಲಾಗಿದೆ. ರಾಮುಲು ದೆಹಲಿ ಭೇಟಿ ಬೇಡವೆಂದ ಹೈಕಮಾಂಡ್. ಇಷ್ಟೇ ಅಲ್ಲದೆ ಶ್ರೀರಾಮುಲು ಸೋಮವಾರವೇ ದೆಹಲಿಗೆ ತೆರಳಬೇಕಿತ್ತು. ಅಲ್ಲಿ ರೆಡ್ಡಿ ಮತ್ತು ಪಕ್ಷದ ಬಗ್ಗೆ ತಮಗಿರುವಂತಹ ಅಸಮಾಧಾನ ಹೊರಹಾಕೋರಿದ್ರು. ಇದೀಗ ರಾಮುಲು ದೆಹಲಿ ಭೇಟಿಗೆ ವರಿಷ್ಠರು ಬ್ರೇಕ್ ಹಾಕಿದ್ದಾರೆ. ಸದ್ಯಕ್ಕೆ ದಿಲ್ಲಿಗೆ ಬರೋದು ಬೇಡ ಅಂತ ಸಂದೇಶ ಕೊಟ್ಟಿದ್ದಾರೆ. ಸಂಸದ ಸುಧಾಕರ್ ವಿರುದ್ಧ ಸಂದೀಪ್ ರೆಡ್ಡಿ ಆಕ್ರೋಶ. ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರ ಆಯ್ಕೆಗೆ ಹೈಕಮಾಂಡ್ ತಡೆ ಕೊಟ್ಟಿದೆ. ಇದರ ಹಿಂದಿದ್ದ ಸಂಸದ ಸುಧಾಕರ್ಗೆ ದೊಡ್ಡ ಗೆಲುವು ತಮ್ಮದಾದಂತಾಗಿದೆ. ಹೀಗಾಗಿ ಜಿಲ್ಲಾಧ್ಯಕ್ಷರಾಗಿದ್ದ ಸಂದೀಪ್ ರೆಡ್ಡಿ ಕಣ್ಣು ಕೆಂಪಗ್ ಮಾಡ್ಕೊಂಡಿದ್ದಾರೆ. ಸುಧಾಕರ್ ಚಾರಿತ್ರ್ಯ ಹೀನ ಅಂತೆಲ್ಲ ವಾಗ್ದಾಳಿ ನಡೆಸಿದ್ದಾರೆ.
ನೂರಾರು ಕೋಟಿಗಳ ಟ್ರಾನ್ಸಾಕ್ಷನ್, ವೈಟಲ್ ಟ್ರಾನ್ಸಾಕ್ಷನ್ ಮಾಡಿದ್ಯಾ, ಬ್ಯಾಂಕಲ್ಲಿ ಟ್ರಾನ್ಸಾಕ್ಷನ್ ಮಾಡಿದ್ಯಾ ನೀನು. ನಿನಗೆ ಹೇಳಿದ್ದೀನಿ ಇದನ್ನ, ಮೈಕ್ರೋ ಫೈನಾನ್ಸ್, ಚೆನ್ನೈನ ಮೈಕ್ರೋ ಫೈನಾನ್ಸ್ ನೀನು ಕೊಟ್ಟಿದ್ಯಾ. ನಿನ್ ಬಿಡು, ನಿನ್ನ ಇಲ್ಲ ಅಂತ ಹೇಳಿದ್ರು ಅಷ್ಟೇ, ಇದೆ ಅಂತ ಹೇಳಿದ್ರು ಅಷ್ಟೇ, ನಿನ್ನ ವಿರುದ್ಧ ಸ್ಟಾರ್ಟ್ ಆಯ್ತು, ನಿನ್ನ ಗ್ರಾಚಾರ ಮುಗೀತು, ನಿಂದು ಇನ್ನೊಂದು ಅಧ್ಯಾಯ ಸ್ಟಾರ್ಟ್ ಆಯ್ತು. ನೀನ ನಾನ ನೋಡೇ ಬೇಡ.
ಸಂದೀಪ್ ರೆಡ್ಡಿ ವಿರುದ್ಧ ಸಂಸದ ಡಾಕ್ಟರ್ ಕೆ ಸುಧಾಕರ್ ಬೆಂಬಲಿಗರು ಆಕ್ರೋಶ ಹೊರಹಾಕಿದ್ದಾರೆ. ಒಟ್ನಲ್ಲಿ ಒಂದು ಕಡೆ ಆರುವ ಬಿಜೆಪಿಯ ಬೆಂಕಿ ಮತ್ತೊಂದು ಕಡೆ ಹೊತ್ಕೊಳ್ಳೋ ಸಾಧ್ಯತೆ ದಟ್ಟವಾಗಿದೆ. Bureau report, T V nine.